hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಮಹಾಗುರುವಿರಲಿ ನಿಮ್ಮ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ನಾವು ನಮ್ಮ ಪೂರ್ವಾಚಾರ್ಯರುಗಳು ಎಡೆಬಿಡದೆ ಅನುದಿನವೂ 1000 ವರ್ಷಗಳಿಂದ ಪೂಜಿಸಿಕೊಂಡು ಬಂದ, ಆರಾಧಿಸಿಕೊಂಡು ಬಂದ ಎಲ್ಲ ದೇವತಾ ಸನ್ನಿಧಿಗಳನ್ನು ಸ್ಮರಣೆ ಮಾಡೋಣ. ಆ ದೇವತೆಗಳು ಈ ಮಕ್ಕಳ ಕೈ ಹಿಡಿಯಲಿ, ಇವರ ಜೀವನ ಬೆಳಕಾಗುವಂತೆ, ಬಂಗಾರವಾಗುವಂತೆ ಈ ಮಕ್ಕಳೆಲ್ಲರಲ್ಲೂ ಕೂಡ ಹರಸಲಿ. ದೊಡ್ಡವರಿಗೆ ಬೇರೆ ಆಶೀರ್ವಾದ ಬೇಕು ಅಂತಿಲ್ಲ, ಮಕ್ಕಳು ಒಳ್ಳೆಯದಾದರೆ ಅದೇ ದೊಡ್ಡವರಿಗೆ ಆಶೀರ್ವಾದ. ಈ ಕಾರ್ಯಕ್ರಮ ತುಂಬ ವಿಶಿಷ್ಟವಾಗಿ ನಡೀತಾ ಇದೆ, ಅನನ್ಯವಾಗಿ ನಡೀತಾ ಇದೆ. ಈವರೆಗೆ ಈ ಕಾರ್ಯಕ್ರಮ ಹೇಗೆ ನಡೀತಾ ಇತ್ತು ಅಂದರೆ, ಇನ್ಯಾವುದೋ ಕಾರ್ಯಕ್ರಮದ ಭಾಗವಾಗಿ ನಡೀತಾ ಇತ್ತು. ವಿದ್ಯಾರ್ಥಿ ಪುರಸ್ಕಾರ ಎನ್ನುವಂಥದ್ದು ಸ್ವತಂತ್ರವಾಗಿ ನಡೆದಿಲ್ಲ ಇದಕ್ಕಿಂತ ಹಿಂದೆ. ಯಾವಾಗಲೂ ಇನ್ಯಾವುದೋ ಕಾರ್ಯಕ್ರಮದ ಭಾಗವಾಗಿ ನಡೀತಾ ಇತ್ತು. ಈಗ ಮತ್ಯಾವುದೋ ಕಾರ್ಯಕ್ರಮದ ಭಾಗವಾಗಿ ನಡೆದಾಗ ಅದಕ್ಕೆ ಅಷ್ಟು ಮಹತ್ವ ಇರೋದಿಲ್ಲ, ಮಹತ್ವ ಸ್ವಲ್ಪ ಕಡಿಮೆ ಇರ್ತದೆ. ಮತ್ತು ಸಮಯಾವಕಾಶ ಬೇರೆ ಕಾರ್ಯಗಳಿಗೆ ಮುಖ್ಯ ಆಗೋದ್ರಿಂದ ಬೇಗ ಬೇಗ ಬಂದು ಹೋಗಿ ಅಂತ ಹೇಳುವಾಗ ಆಗ್ತದೆ ಮಕ್ಕಳನ್ನು, ಅವಸರ ಅವಸರವಾಗಿ ಬಂದು ಹೋಗಿ ಮುಗಿಸಿ ಅನ್ನೋ ಥರ ಆಗ್ಬೋದು ಅದು ಅಂತ. ಹಾಗಾಗಿ ಆ ರೀತಿ ಇತ್ತು. ಈ ಬಾರಿ ನಾವು ಒಂದು ಮಾತನ್ನು ಹೇಳಿದ್ವು, ಹಾಗೆ ನಾವು ಮಾಡೋದು ಬೇಡ. ಒಂದು ಮಕ್ಕಳಿಗೂ ಪ್ರತಿಭಾ ಸಂಪನ್ನರಿಗೂ ಮಹತ್ವ ಕೊಟ್ಟಂತೆ ಆಗೋದಿಲ್ಲ, ಇನ್ನೊಂದು ಆಚೆ ಕಾರ್ಯಕ್ರಮಕ್ಕೂ ಕೂಡ ಒತ್ತಡ ಆಗ್ತದೆ. ಅದರ ಬದಲು ಇದನ್ನು ಸ್ವತಂತ್ರ ಮಾಡೋಣ, ಬೇರೆ ಬೇರೆಯಾಗಿ ಮಾಡೋಣ, ವಿದ್ಯಾರ್ಥಿ ಪುರಸ್ಕಾರವನ್ನೇ ಪ್ರತ್ಯೇಕವಾಗಿ ಮಾಡೋಣ ಎಂಬುದಾಗಿ ನಾವು ಅಪೇಕ್ಷೆ ಪಟ್ಟು ಆ ರೀತಿ ನಡೀತಾ ಇರ್ತಕ್ಕಂಥ ಮೊದಲನೇ ಕಾರ್ಯಕ್ರಮ ಇದು. ನಿಮ್ಮನ್ನೇ ಕೇಂದ್ರವಾಗಿಟ್ಕೊಂಡು ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ.
ಹಾಗಾಗಿ ಇಂದು ಒಂದು ಹೊಸ ಬೆಳವಣಿಗೆ ಬಂತು. ಸಾಮಾನ್ಯ ಎಲ್ಲ ಮುಗಿದ ಮೇಲೆ ಆಶೀರ್ವಚನ ಅಂತ, ಎಲ್ಲ ಕಾರ್ಯಕ್ರಮ ಮುಗಿದು ಇನ್ನೇನು ಬಾಕಿ ಇಲ್ಲ ಅಂತ ಆಗಬೇಕು, ಆಮೇಲೆ ಆಶೀರ್ವಚನ. ನಿಮಗೆಲ್ಲ ಸುಸ್ತಾಗಿರ್ಬೇಕು, ಕೂತು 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 ಸಾಕಷ್ಟು ಸುಸ್ತಾಗಿ ಬೇರೆ ಭಾಷಣಗಳನ್ನ ಕೇಳಿ ಹೊತ್ತಿ ಹಿಡಿದು ಮಾಡೋದನ್ನು ನೋಡಿ ಎಲ್ಲ ಆಗಿ ರಸ ಹೀರಿ ಬಿಟ್ಟ ಕಬ್ಬಿನ ಸಿಪ್ಪೆ ಹಾಗಾದ್ಮೇಲೆ ಆಶೀರ್ವಚನ ಅಂತ, ಅದರ ನಂತರ ಅಂತ ಆ ರೀತಿ ನಡೀತಾ ಇತ್ತು ಇದಕ್ಕಿಂತ ಹಿಂದೆ. ಆದರೆ ಈ ಬಾರಿ ಹಾಗಲ್ಲ, ಮೊದಲೇ ಆಶೀರ್ವಚನ ಅಂತ, ಆರಂಭದಲ್ಲಿಯೇ ಆಶೀರ್ವಚನ ಅಂತ. ನೀವು ವಿದ್ಯಾರ್ಥಿಗಳು ಏನೋ ಬಹುಶಃ ಬೇರೆ ಪುಣ್ಯ ಮಾಡಿ ಬಂದಿದ್ದೀರಿ ಅಂತ ಅನಿಸ್ತದೆ ನಮಗೆ. ಯಾಕೆಂದ್ರೆ ಈ ಅವಕಾಶ ನಮ್ಮ ಹಿಂದಿನ ವಿದ್ಯಾರ್ಥಿಗಳಿಗೆ ಸಿಗಲಿಲ್ಲ ನೋಡಿ, ನಿಮಗೆ ಸಿಗ್ತಾ ಇರುವಂಥದ್ದು ಅಂತ. ಹಾಗಾಗಿ ಇದು ನೀವು ಬಂದಿದ್ದಲ್ಲ, ಯಾವುದೋ ಪುಣ್ಯ ನಿಮ್ಮನ್ನು ಕರೆದಿದೆ ಇಲ್ಲಿಗೆ ಬರುವ ಹಾಗೆ. ಯಾವುದೋ ಪುಣ್ಯ, ನಿಮ್ಮ ಪೂರ್ವ ಪುಣ್ಯ, ನಿಮ್ಮ ಪೂರ್ವಜರ ಪುಣ್ಯ, ಅದು ನಿಮ್ಮನ್ನ ಈ ರೀತಿಯಲ್ಲಿ ಕರೆದಿದೆ. ನಿಮ್ಮನ್ನ ಕೇಂದ್ರವಾಗಿಟ್ಟು ಈ ಸಭೆ ನಡೀತಾ ಇದೆ. ಮಧ್ಯೆ ಒಂದು ಬೇಲಿ ಬೇರೆ ಹಾಕಿದ್ದಾರೆ, ಮತ್ತೆಲ್ಲ ಆ ಕಡೆಗೆ ನೀವು ಈ ಕಡೆಗೆ ಅನ್ನೋ ಹಾಗೆ ಒಂದು ಬೇಲಿ ಬೇರೆ ಹಾಕಿದ್ದಾರೆ ನೋಡಿ. ಹಾಗೆ ನೀವು ಎದುರು ಸಮ್ಮುಖದಲ್ಲಿ ನೀವು ಕೂತ್ಕೊಂಡಿದ್ದೀರಿ, ಇವತ್ತು ಕೇಂದ್ರ ಬಿಂದುಗಳಾಗಿ ನೀವು ಕೂತ್ಕೊಂಡಿದ್ದೀರಿ. ಈ ಮಹತ್ವ ನಿಮಗೆ ಸಿಗ್ತಾ ಇರುವಂಥದ್ದು ಸರಿಯೇ ಇದೆ. ಯಾಕೆಂದ್ರೆ ನೀವೇ ನಮ್ಮ ಭವಿಷ್ಯ. ಈ ಮಠದ ಭವಿಷ್ಯ ಯಾರು ಅಂದ್ರೆ ನೀವೇ. ಸಮಾಜದ ಭವಿಷ್ಯ ಯಾರು ಅಂದ್ರೆ ನೀವೇ. ನಿಮ್ಮ ನಿಮ್ಮ ಮನೆ ಭವಿಷ್ಯ, ನಿಮ್ಮ ನಿಮ್ಮ ತಂದೆ ತಾಯಿಗಳು, ಹಿರಿಯರು, ಅವರ ಭವಿಷ್ಯ ಯಾರು ಅಂದ್ರೆ ನೀವೇ. ಭವಿಷ್ಯದ ಕಾಲವೇ ನೀವು. ಅದನ್ನು ನೆನಪಿಡಿ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಜೊತೆಯಲ್ಲಿ ನಿಮ್ಮ ಮನೆ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಸಮಾಜದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಮಠದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಈ ದೇಶದ ಭವಿಷ್ಯ ಕೂಡ ನಿಮ್ಮ ಕೈಯಲ್ಲಿದೆ. ನೀವಿಟ್ಟ ಹೆಜ್ಜೆಗಳು ಅದರಿಂದ ನಮ್ಮ ಭವಿಷ್ಯತ್ತು ನಿರ್ಮಾಣ ಆಗುವಂಥದ್ದು ಅಂತ. ಹಾಗಾಗಿ ಎಲ್ಲಿಯಾದರೂ ನೀವು ಇಡುವ ಹೆಜ್ಜೆ ತಪ್ಪಾದರೆ ಅದರ ಪರಿಣಾಮ ಕೇವಲ ನಿಮ್ಮ ಮೇಲಾಗುವಂಥದ್ದಲ್ಲ, ತುಂಬ ವ್ಯಾಪಕವಾಗಿ ಆಗ್ತದೆ. ಎಷ್ಟೋ ಮಂದಿ ಹಾಗೆ ಭಾವಿಸಿರ್ತಾರೆ, ನನ್ನ ಜೀವನ ನಾನು ಏನು ಬೇಕಾದ್ರೂ ಮಾಡ್ತೇನೆ, ಏನೀಗ ಅಂತ. ಹಾಗಿಲ್ಲ ಅದು. ನೀವೆಲ್ಲ ಒಂದು ದೊಡ್ಡ ಪ್ರವಾಹದ ಭಾಗವಾಗಿದ್ದೀರಿ. ನೀವು ವ್ಯತ್ಯಾಸ ಆದ ಪರಿಣಾಮ ಸಮಾಜದ ಮೇಲೆ ಆಗ್ತದೆ. ಈಗ ಒಂದು ಹಾಲಿನ ಪಾತ್ರೆ ಅಂತ ಅಂದ್ಕೊಳ್ಳಿ ನೀವು, ಒಂದೇ ಹುಂಡು ಹುಳಿ ಬಿದ್ದರೆ ಅದರಲ್ಲಿ ಆ ಹುಳಿ ಹಾಲಿನ ಭಾಗ ಆಗಿಬಿಟ್ರೆ ಒಂದು ವೇಳೆ ಏನಾಗ್ತದೆ ಅಂದರೆ ಅಷ್ಟು ಹಾಲು ಕೆಡ್ತದಲ್ವಾ, ಹಾಲೆಲ್ಲ ಕೆಡ್ತದೆ ನೋಡಿ ಅಂತ. ಹಾಗೆ ನಾವು ಕೆಟ್ಟರೆ ಸಮಾಜ ಕೆಡ್ತದೆ, ನಾವು ಕೆಟ್ಟರೆ ನಮ್ಮ ಮನೆ ಕೆಡ್ತದೆ, ನಮ್ಮ ಪರಂಪರೆ ಕೆಡ್ತದೆ, ನಾವು ಕೆಟ್ಟರೆ ಮಠದ ಭವಿಷ್ಯವೇ ಮಸುಕಾಗ್ತದೆ.
ಇದೆಲ್ಲ ನಮಗೆ ಈ ಒಂದು ಹೊಣೆಗಾರಿಕೆ ಜವಾಬ್ದಾರಿ ಇರಬೇಕು, ಅದನ್ನು ಕೂಡ ನೆನಪಿಸ್ತಾ ಇದೆ. ಎಲ್ಲ ಗೌರವಗಳು ಹೊಣೆಗಾರಿಕೆ ಒಟ್ಟಿಗೆ ಬರ್ತವೆ, ಎಲ್ಲ ಸನ್ಮಾನಗಳು ಕೂಡ ಹೊಣೆಗಾರಿಕೆ ಒಟ್ಟಿಗೆ ಬರ್ತವೆ. ಹಾಗೆ ನಿಮಗೊಂದು ವಿಶೇಷ ಮಹತ್ವ ಬಂತು ಅಂದರೆ ನೀವು ವಿಶೇಷ ಅಂತ ಅರ್ಥ, ನಿಮಗೆ ವಿಶೇಷ ಹೊಣೆಗಾರಿಕೆ ಇದೆ ಅಂತ ಅರ್ಥ. ಹೆಚ್ಚು ಕಡಿಮೆ ಆದರೆ ವಿಶೇಷ ಅಡ್ಡ ಪರಿಣಾಮ ಆಗ್ತದೆ ಅಂತ ಅರ್ಥ ಅದಕ್ಕೆ ಅಂತ. ಹಾಗಾಗಿ ನೀವು ಇದನ್ನು ಚೆನ್ನಾಗಿ ಮನಸ್ಸಿನಲ್ಲಿ ಭಾವಿಸಬೇಕು. ಆ ಪ್ರಬೋಧನ, ವಿಕಸನ, ಸಮರ್ಪಣ ಆ ಶಬ್ದಗಳನ್ನು ಗಮನಿಸ್ಕೊಳ್ಳಿ, ಅಷ್ಟೇ ಬೇಕಾಗಿರೋದು. ಪ್ರಬೋಧನ ಅಂದರೆ ಅರಿವು, ಅದನ್ನು ಪಡಿಬೇಕು ನಾವು ಅಂತ. ವಿದ್ಯಾರ್ಥಿ ದಶೆ ಅಂದರೆ ಏನು? ಜ್ಞಾನವನ್ನು ಸಂಪಾದನೆ ಮಾಡಬೇಕು ನಾವು. ಏನು ಜ್ಞಾನ ಅಂದರೆ ಜೀವನಕ್ಕೆ ಬೇಕಾಗುವಂಥ ಜ್ಞಾನ, ಉಜ್ಜೀವನಕ್ಕೆ, ಜೀವನವನ್ನು ಮೀರೋದಕ್ಕೆ ಬೇಕಾಗುವಂಥ ಜ್ಞಾನ, ಅದನ್ನೆಲ್ಲ ಸಂಪಾದನೆ ಮಾಡೋದಕ್ಕೆ ಇದು ಕಾಲ ಇದು ಅಂತ. ಹಾಗಾಗಿ ಅರಿವನ್ನು ಸಂಪಾದನೆ ಮಾಡಬೇಕು, ಅದು ಪ್ರಬೋಧನ ಅಂತ. ಸಂಪಾದನೆ ಮಾಡಿ ವಿಕಸನ ಅಂದರೆ ಬೆಳಿಬೇಕು, ಅರಳಬೇಕು. ನೀವು ಎಲ್ಲ ಸದ್ಗುಣಗಳು ಅರಳಬೇಕು ನಿಮ್ಮಲ್ಲಿ. ಬರೇ ವಿದ್ಯೆ ಒಂದು ಮಾತ್ರ ಬಂದರೆ ಸಾಲದು. ವಿದ್ಯೆ ಬಂದು ಸದ್ಗುಣ ಇಲ್ಲದೆ ಇದ್ರೆ ಹಾವಿನ ಹೆಡೆಯ ಮಣಿ ಇದು, ಏನು ಪ್ರಯೋಜನ? ಪಕ್ಕದಲ್ಲೇ ವಿಷಯ ಇದೆಯಲ್ಲ, ಮಣಿ ಹೌದು, ತುಂಬ ಬೆಲೆ ಬಾಳುವಂಥದ್ದು, ಆದರೆ ಹಾವಿನ ಹೆಡೆ ಮೇಲಿದೆ, ಅಲ್ಲೇ ಹತ್ತಿರದಲ್ಲಿ ವಿಷದ ಹಲ್ಲಿದೆ. ಹಾಗೆ ಯಾರಾದ್ರೊಬ್ಬ ಸದ್ಗುಣವಂತ ಅಲ್ಲದೆ ಇದ್ದವನಿಗೆ, ಯಾರಾದ್ರೊಬ್ಬ ಒಳ್ಳೆಯವನಲ್ಲ ಅಂಥವನಿಗೆ ತುಂಬ ವಿದ್ಯೆ ಬಂದ್ಬಿಟ್ರೆ ಅದು ರಾವಣನಿಗೆ ಬಂದಾಗ ಆಗ್ತದೆ ಅಂತ. ತುಂಬ ವಿದ್ಯೆ ಇತ್ತಂತ ರಾವಣನಲ್ಲಿ, ಹಾಗಾಗಿಬಿಡ್ತದೆ ಅಂತ. ಹನುಮಂತನಿಗೆ ವಿದ್ಯೆ ಬಂದಾಗ ಆಗ್ಬೇಕು. ಹನುಮಂತನು ತುಂಬ ವಿದ್ಯಾಸಂಪನ್ನ. ರಾಮ ಮೆಚ್ಚಿ ಶಾಬಾಸ್ ಅಂತ ಹೇಳ್ತಾನೆ ಹನುಮಂತನಿಗೆ. ಏನು ಮೊದಲನೇ ಮಾತುಕತೆ ರಾಮನಿಗೂ ಹನುಮಂತನಿಗೂ, ಮೊಟ್ಟ ಮೊದಲ ಮಾತುಕತೆ ಅದು ರಾಮನಿಗೂ ಹನುಮಂತನಿಗೂ ಆಗಲಿಲ್ಲ, ರಾಮ ಲಕ್ಷ್ಮಣ ಮತ್ತು ಹನುಮಂತನ ಮಧ್ಯೆ ಆಯಿತು. ರಾಮ ಅದನ್ನ ಗಮನಿಸ್ತಾ ಇದ್ದ. ಆಗ ರಾಮ ಹೇಳಿದ ಮಾತು ಅದೊಂದು, ಎಷ್ಟು ವಿದ್ಯಾವಂತ ಆಗಿರ್ಬೇಕು ಇವನು. ಆದರೆ ಅದೆಲ್ಲ ಸದುಪಯೋಗ ಆಗಿದೆ, ಅವನ ವಿದ್ಯೆ ಎಲ್ಲವೂ ಸದ್ವಿನಿಯೋಗ ಆಗಿದೆ, ಒಂದು ಸ್ವಲ್ಪ ಕೂಡ ಆ ಕಡೆ ಈ ಕಡೆ ಹೋಗಿಲ್ಲ ಅದು ಅಂತ. ಯಾಕೆಂದ್ರೆ ವಿದ್ಯೆ ಜೊತೆಗೆ ಒಂದು ಒಳ್ಳೆ ಮನಸ್ಸಿದೆ, ಒಳ್ಳೆ ವ್ಯಕ್ತಿತ್ವ ಇದೆ ಅಂತ. ರಾವಣನಿಗೂ ಹನುಮಂತನಿಗೂ ವ್ಯತ್ಯಾಸ ಅಷ್ಟೇ. ಅಲ್ಲೂ ವಿದ್ಯೆ ಇದೆ, ವಿದ್ಯೆ ಏನು ಕಡಿಮೆ ಇಲ್ಲ, ಆದರೆ ಒಳ್ಳೆ ಮನಸ್ಸಿಲ್ಲ, ಒಳ್ಳೆ ವ್ಯಕ್ತಿತ್ವ ಅಲ್ಲ ಅದು. ಹಾಗಾಗಿ ವಿಕಸನ ಅನ್ನುವಾಗ ಒಳ್ಳೆ ಗುಣಗಳ ಜೊತೆಗೆ ನೀವು ಅರಳಬೇಕು, ನಿಮ್ಮಲ್ಲಿ ಸದ್ಗುಣಗಳು ಬರಬೇಕು. ಹಾಗಾಗಿ ನೀವು ಕೇವಲ ಪರೀಕ್ಷೆ, ಅಂಕಗಳು, ಆಮೇಲೆ ಒಳ್ಳೆ ಕೆಲಸ, ಇದೇ ಜೀವನ ಅಲ್ಲ. ನಿಜವಾದ ಜೀವನ ಯಾವುದಿದ್ರು ನಾವು ಎಷ್ಟು ಒಳ್ಳೆಯವರು, ನಾವು ಸಮಾಜಕ್ಕೆ ಎಷ್ಟು ಒಳ್ಳೆಯವರಾಗಿರ್ತೇವೆ, ತಂದೆ ತಾಯಿಗಳಿಗೆ ಎಷ್ಟು ಒಳ್ಳೆಯವರಾಗಿರ್ತೇವೆ, ಮನೆಯವರಿಗೆಲ್ಲ ಎಷ್ಟು ಒಳ್ಳೆಯವರಾಗಿರ್ತೇವೆ, ಅದು ನಿಜವಾದ ಜೀವನದ ಸಾರ. ಅದು ಇದು ಸಹಾಯ ಮಾಡುವಂಥದ್ದು. ಹೇಗೆ ಅಂದರೆ ನೀವು ನಿಮ್ಮ ತಂದೆ ತಾಯಿಯನ್ನು ಚೆನ್ನಾಗಿಡ್ಬೇಕು ಅಂದರೆ ನಿಮಗೆ ಸಂಪಾದನೆ ಇರಬೇಕು, ಅದರಿಂದ ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿಡ್ಬೋದು. ನೀವು ಒಳ್ಳೆ ಹೆಸರು ಮಾಡಿದ್ರೆ ತಂದೆ ತಾಯಿಗಳಿಗೆ ಹೆಮ್ಮೆ ತರ್ತದೆ. ಇದೆಲ್ಲ ಪೂರಕವಾಗಿರುವಂಥದ್ದು. ಮುಖ್ಯವಾದ ಯಾವುದು ಅಂದರೆ ಒಳ್ಳೆತನ, ಅದಕ್ಕಿಂತ ಮುಖ್ಯವಾದ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಒಳ್ಳೆತನದೊಂದಿಗೆ ಒಂದು ಹೂವಿನ ಹಾಗೆ ಜೀವನದಲ್ಲಿ ನೀವೆಲ್ಲ ಅರಳಬೇಕು, ಅದು ವಿಕಸನ. ಕೊನೆಯದು ಸಮರ್ಪಣ.
ನಾವು ಹೂವಾಗಿ ದೇವರ ಪೂಜೆಗೆ ಸಲ್ಬೇಕಲ್ವಾ? ಹೂವಾದ ಮೇಲೆ ಸಮಾಜ ಕಾರ್ಯಕ್ಕೆ ಸಲ್ಲಬೇಕು, ನಾವು ದೇಶ ಕಾರ್ಯಕ್ಕೆ ಸಲ್ಲಬೇಕು, ಈ ಗುರು ಕಾರ್ಯಕ್ಕೆ ಸಲ್ಲಬೇಕು ನಾವು. ಅದು ಮೂರನೇದು, ಕೊಟ್ಟ ಕೊನೆದು. ಇದಿಷ್ಟಾದರೆ ಪೂರ್ಣ. ಅದು ನೀವು ಹೊರಟ ದಾರಿ ಗುರಿ ಮುಟ್ಟದಂತೆ ಆಯಿತು. ಇದನ್ನು ಆ ಕಡೆ ಈ ಕಡೆ ಆಗಬಾರ್ದು. ಇಲ್ಲಿ ಈಗ ತಾನೇ ಒಬ್ಬರು ಹಿರಿಯರಿಗೆ ಆಶೀರ್ವಾದ ಕೊಟ್ಟಿದ್ದನ್ನು ಗಮನಿಸಿದ್ರಿ ನೀವು. ನಮ್ಮ ಕರ್ನಾಟಕ ವಿತ್ತ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿದ್ದಾರೆ ಇವತ್ತು ಅವರು. ರಾಜ್ಕುಮಾರ್ ಅಂತ ಕರೀತಾರೆ ಅವ್ರನ್ನ, ಕರಿಬೇಕಾದ್ರೆ ಹೆಸರು ಅವ್ರದ್ದು ಈಗ ತಾನೇ ಕೇಳಿದ್ರಿ ನೀವು. ಅವರು ತುಂಬ ಪರಿಶ್ರಮ ಮಾಡಿ ಮೇಲೆ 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 ಏರಿ ತಮ್ಮ ಸಂಸ್ಥೆಗೂ ಕಾರ್ಯಕ್ಕೂ ತುಂಬ ನಿಷ್ಠೆಯನ್ನು ತೋರಿಸಿ ಅದರ ಪರಿಣಾಮವಾಗಿ ಇವತ್ತು ಆ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿದ್ದಾರೆ. ತುಂಬ ದೊಡ್ಡ ಸಂಸ್ಥೆ ಅದು, ಸಾಮಾನ್ಯ ಸಂಸ್ಥೆ ಅಲ್ಲ. ನಮ್ಮ ಮಠಕ್ಕೂ ಕೂಡ ತುಂಬ ಆತ್ಮೀಯತೆ ಉಳ್ಳಂಥ ಒಂದು ಸಂಸ್ಥೆ ಅದು, ಭಾರಿ ದೊಡ್ಡ ಸಂಸ್ಥೆ ಅದು. ನಮ್ಮ ಸಮಾಜಕ್ಕೆ ನಾಡಿಗೆ ಹೆಮ್ಮೆ ಅನ್ನುವಂಥದ್ದು. ಅದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಗಿದ್ದಾರೆ ಇವತ್ತು ಅವರು. ಆಗಿ ಅವ್ರು ಮಾಡಿದ್ದೇನೆಂದ್ರೆ ಬಂದು ಹೇಗೆ ಅದನ್ನು ಸಮರ್ಪಣೆ ಮಾಡಿದ್ರು ನೋಡಿ. ಮೂರು ಇದೆ ಅಲ್ಲಿ, ಪ್ರಬೋಧನ, ವಿಕಸನ, ಸಮರ್ಪಣ. ಅವರು ಮೇಲೆ ಏರಿದ್ರು ಮೇಲೆ ದೂರ ಹೋಗ್ಬಿಡ್ಲಿಲ್ಲ ಅಂತ ಗುರು ಸನ್ನಿಧಿಗೆ ಬಂದರು ನೋಡಿ. ಹೇಗೆ ಬರಬೇಕು ಹಾಗೆ ಬಂದರು, ಸುಮ್ಮನೆ ಹೇಗೆ ಹೇಗೋ ಬರೋದಿಲ್ಲ. ಶಿಷ್ಯ ಹೇಗೆ ಬರಬೇಕು ಹಾಗೆ ಬಂದರು ನೋಡಿ. ಪೂರ್ಣ ಗೌರವದೊಂದಿಗೆ ಆಶೀರ್ವಾದ ಪಡ್ಕೊಂಡ್ರು. ಈ ಸ್ಥಾನದಲ್ಲಿ ನಿಮ್ಮನ್ನು ಒಂದು ದಿವಸ ನೋಡಕ್ ಬಯಸ್ತೇವೆ ನಾವು ಈ ರೀತಿಯಲ್ಲಿ. ಇವತ್ತು ವಿದ್ಯಾಭ್ಯಾಸದಲ್ಲಿ ಸಾಧನೆ ಮಾಡಿದ್ದೀರಿ, ಆಶೀರ್ವಾದ ಪಡ್ಕೊಳ್ತಾ ಇದ್ದೀರಿ. ನಾಳೆ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಿ ಬರಬೇಕು ಮತ್ತೆ ಇಲ್ಲಿಗೆ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ. ಎಷ್ಟೇ ಸಾಧನೆ ಮಾಡಿದ್ರು ಕೂಡ ನೀವು ನಿಮ್ಮ ಮನೆ ಮರಿಬಾರ್ದು, ನಿಮ್ಮ ಪರಂಪರೆ ಮರಿಬಾರ್ದು, ನಿಮ್ಮ ಹಳ್ಳಿ ಊರನ್ನು ಮರಿಬಾರ್ದು, ಮಠವನ್ನು ಮರಿಬಾರ್ದು, ಸಮಾಜವನ್ನು ಮರಿಬಾರ್ದು, ದೇಶವನ್ನು ಮರಿಬಾರ್ದು. ಕೆಲವು ಬಾರಿ ನಾವು ಬೆಳೆದ ಹಾಗೆ ದೂರ ದೂರ ಹೋದಾಗೆ ನಮ್ಮ ಮೂಲವೇ ನಮ್ಮ ಮರೆತು ಹೋಗ್ಬಿಡ್ತದೆ. ಹಾಗಾಗಬಾರ್ದು. ಇವತ್ತು ಅಮೆರಿಕಕ್ಕೆ ಹೋದವರು ಅನೇಕರು ಮತ್ತೆ ದೇಶಕ್ಕೆ ಹಿಂತಿರುಗಿ ಬರೋಕ್ಕೆ ಮನಸ್ಸು ಮಾಡ್ತಾ ಇಲ್ಲ, ಅದೇ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ ಅವರಿಗೆ. ಹಾಗಾಗಬಾರ್ದು. ಒಬ್ಬಾತ ಇಡೀ ಪ್ರಪಂಚ ಸುತ್ತಿ ಬಂದು ಕೊನೆಯ ತನ್ನ ಅನುಭವ ಹೇಳ್ತಾನೆ, ಅದೇನಂದ್ರೆ ನನ್ನೂರು ಚಂದ. ಇಡೀ ಪ್ರಪಂಚ ಸುತ್ತಿ ಬಂದ ಮೇಲೆ ಅವನ ಅನುಭವ ಏನಂತೆ ಅಂದ್ರೆ ನನ್ನೂರೇ ಚಂದ ಅಂತ. ಅದು ಬಂದ್ರೆ ನಿಮಗೆ ಆರೋಗ್ಯ ಸರಿ ಇದೆ ಅಂತ ಅರ್ಥ, ಸಂಸ್ಕಾರ ಸರಿ ಇದೆ ಅಂತ ಅರ್ಥ. ಹಾಗೆ ಬರಲಿಲ್ಲ, ಇನ್ನೊಂದು ಊರೇ ಚಂದ ಅಂತ ಅನಿಸ್ತದೆ ನಮಗೆ, ಅಥವಾ ಇನ್ನೊಂದು ಪರಂಪರೆ ನಮಗೆ ಚಂದ ಅಂತ ಅನಿಸ್ತದೆ ಅಂದ್ರೆ ಏನೋ ನಮ್ಮಲ್ಲಿ ಐಬಿದೆ ಅಂತ ಅರ್ಥ, ಅದಕ್ಕೆ ಏನೋ ಹೆಚ್ಚು ಕಡಿಮೆ ಆಗಿದೆ, ಸರಿ ಇಲ್ಲ ಅಂತ ಅರ್ಥ ಅದಕ್ಕೆ. ಹಾಗಾಗಿ ನೀವು ನಿಮ್ಮ ಮಣ್ಣಿಗೆ, ನಿಮ್ಮ ಪರಂಪರೆಗೆ, ನಿಮ್ಮ ಸಂಸ್ಕೃತಿಗೆ ಸಲ್ಲಬೇಕು. ಕೊನೆಯಲ್ಲಿ ಸಲ್ಲಬೇಕಾದ್ರೆ ತುಂಬ ಶಕ್ತಿ ಬರಬೇಕು ನಮಗೆ. ಈಗ ಒಂದು ಮಠಕ್ಕೆ ತುಂಬ ದೊಡ್ಡ ಸೇವೆ ಮಾಡಬೇಕು ಅಂದ್ರೆ ತುಂಬ ಶಕ್ತಿ ಸಂಪಾದನೆ ಮಾಡಬೇಕು ನೀವು. ಸಮಾಜಕ್ಕೆ ತುಂಬ ದೊಡ್ಡ ಸೇವೆ ಮಾಡಬೇಕು ಅಂದರೆ ತುಂಬ ಶಕ್ತಿ ಇರಬೇಕು ನಮಗೆ. ಹನುಮಂತ ನೋಡಿ ಎಂಥ ಸೇವೆ ಮಾಡಿದ ರಾಮನಿಗೆ.
ಅಷ್ಟು ಶಕ್ತಿ ಇತ್ತು, ಅಷ್ಟು ಸಾಮರ್ಥ್ಯವನ್ನು ಸಂಪಾದನೆ ಮಾಡಿದ್ದ ಅಂತ. ಹಾಗಾಗಿ ನೀವು ಅಂತಹ ಸಾಮರ್ಥ್ಯ ಸಂಪಾದನೆ ಮಾಡಿ ಬಂದು ನೀವು ಯಾವ ಬೇರಿಂದ ಬೆಳೆದ್ರೋ ಆ ಬೇರಿಗೆ ನಿಮ್ಮ ಸೇವೆಯನ್ನು ಸಲ್ಲಿಸೋ ಹಾಗಾದರೆ ಅದು ಪರಿಪೂರ್ಣ ಅಂತ, ಹಾಗಾಗಬೇಕು ಅದು ಅಂತ. ಹಾಗಾಗಿ ಆ ರೀತಿ ನಿಮ್ಮೆಲ್ಲರೂ ಕೂಡ ನಾವು ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಈಗ ತುಂಬ ಮಕ್ಕಳಿದ್ರೆ ಆ ಪ್ರೀತಿ ಹಂಚಿ ಹೋಗ್ತದೆ. ಈಗ ನೀವು ಮಕ್ಕಳಿರೋದೇ ಕಡಿಮೆ, ನೀವೀಗ ಇಡೀ ಸಮಾಜದಲ್ಲಿ ಮಕ್ಕಳು ಅಂತ ಸಂಖ್ಯೆನೇ ತುಂಬ ಕಡಿಮೆ ಇರುವಂಥದ್ದು. ಹಾಗಾಗಿ ನಿಮ್ಮನ್ನು ಕಂಡಾಗ ಮನಸ್ಸು ಅರಳ್ತದೆ, ತುಂಬ ಸಂತೋಷ ಆಗ್ತದೆ ನಮಗೆ. ಸಹಜವಾಗಿ ಮಕ್ಕಳನ್ನು ಕಂಡ್ರೆ ಏನೋ ಒಂದು ಭಾವ ಆಡುವಂಥದ್ದು ನಮಗೆ ನಮ್ಮ ಸ್ವಭಾವದಲ್ಲಿ ಇದೆ ಅದು. ನಿಮ್ಮನ್ನು ನೋಡುವಾಗ, ನೀವು ಸಾಧನೆ ಮಾಡಿ ಹತ್ರ ಬಂದಿದ್ದು ನೋಡಿದಾಗ ತುಂಬ ಮನಸ್ಸು ಅರಳುವಂಥದ್ದು, ತುಂಬ ಸಂತೋಷ ಆಗುವಂಥದ್ದು. ಹಾಗಾಗಿ ಆಗಲಿ, ಹೆಚ್ಚಿನ ಸಾಧನೆ ಮಾಡಿ ಬನ್ನಿ, ಪುನಃ ಬರ್ತಾ ಇರಿ ಮಠಕ್ಕೆ. ಯಾವಾಗಲೂ ಬಂದಾಗ ಬಂದಾಗ ಹೇಳಲಿಕ್ಕೊಂದು ವಿಷಯ ಇರಲಿ, ಇದನ್ನು ಮಾಡಿದೆ, ಇದನ್ನು ಮಾಡಿದೆ, ಇಲ್ಲಿಗೆ ತಲುಪಿದೆ, ಈಗ ಇದಾಯಿತು, ಒಂದೊಂದು ಗರಿ ನಿಮ್ಮ ತಲೆಯಲ್ಲಿ ಸೇರ್ತಾ ಹೋಗ್ಬೇಕು ಅಂತ. ಆದರೆ ಅಹಂಕಾರ ಬರಬಾರ್ದು ಯಾವುದೇ ಕಾರಣಕ್ಕೂ, ನಾನು ಬರಬಾರ್ದು ಅಂತ ಯಾವುದೇ ಕಾರಣಕ್ಕೂ ಬರಬಾರ್ದು. ತುಂಬ ವಿನಮ್ರವಾಗಿರಬೇಕು, ತುಂಬ ವಿನಯವಾಗಿರಬೇಕು ಅಂತ. ರಾಮ ಸ್ವತಃ ದೇವರೇ ಆದರೂ ಕೂಡ ದೇವತೆಗಳು ಬಂದು ರಾಮನ ಮುಂದೆ ನಿಂತಾಗ, ನಾನು ಯಾರು, ನಾನೊಬ್ಬ ಸಾಮಾನ್ಯ ಮನುಷ್ಯ, ದಶರಥನ ಮಗ ರಾಮ ಅಂತ ತನ್ನ ಪರಿಚಯ ಹೇಳ್ಕೊಂಡಂತೆ. ಅವನಿಗೆ ಅರಿವಿಲ್ಲ ಅಂತಲ್ಲ, ಆದರೆ ವಿನಯ ಅದು ಅಂತ, ಸೌಜನ್ಯ ಅದು ಅಂತ. ನೀವು ದೊಡ್ಡವರು, ನಾನೇನಪ್ಪ, ನಾನೊಂದು ಹುಲ್ಕಡ್ಡಿ ಇದ್ದಾಗೆ ಅಂತ ಎನ್ನುವ ಭಾವನೆ ಇದೆ ನೋಡಿ ಅಲ್ಲಿ ಅಂತ. ಋಷಿಗಳು ಒಂದು ಪ್ರಾರ್ಥನೆ ಮಾಡ್ತಾರೆ ರಾಮನಲ್ಲಿ, ನಮ್ಮ ರಕ್ಷಣೆ ಮಾಡಬೇಕು ನೀನು ಅಂತ. ಅದಕ್ಕೆ ರಾಮ ಹೇಳ್ತಾನೆ, ನನಗೆ ನಿಜವಾಗ್ಲೂ ನನಗೆ ಅವಮಾನ ಆಯ್ತು ಇವತ್ತು, ಯಾಕೆಂದ್ರೆ ನಾನು ನಿಮ್ಮ ಬಳಿ ಬರಬೇಕಾಗಿತ್ತು, ಏನಾಗಬೇಕು ಅಂತ ಕೇಳಬೇಕಾಗಿತ್ತು, ನೀವಾಗಿ ಬಂದು ನನಗೆ ಹೀಗಾಗಬೇಕು ಅಂತ ಹೇಳುವಾಗಾಯ್ತಲ್ಲ, ಏನು ಸಾರ್ಥಕ, ನಾನೊಬ್ಬ ಕ್ಷತ್ರಿಯನಾಗಿ ಒಬ್ಬ ರಾಜಕುಮಾರನಾಗಿ ಎನ್ನುವಾಗ ಎಷ್ಟು ವಿನಯ ನೋಡಿ, ಎಷ್ಟು ಸೌಜನ್ಯ ನೋಡಿ. ಹಾಗಾಗಿ ತುಂಬ ಬೆಳೆದರೂ ಕೂಡ ಆ ವಿನಯವನ್ನು ನಾವು ಬಿಡದೆ ಬದುಕನ್ನು ಮಾಡಬೇಕು. ತುಂಬ ಎತ್ತರ ಆಗಬೇಕು, ಆದರೆ ನಮ್ಮವರಿಗೆ ನಾವು ಹತ್ತಿರ ಇರಬೇಕು, ಯಾವಾಗಲೂ ದೂರ ಆಗಬಾರ್ದು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಈಗ ನಿಮ್ಮನ್ನೆಲ್ಲ ಒಬ್ಬೊಬ್ಬರನ್ನೇ ಕರೀತಾರೆ, ಬಂದು ಆಶೀರ್ವಾದ ಪಡ್ಕೊಂಡೋಗಿ, ಮನಸ ಭಾವಿಸಿ, ಭಗವತ್ ಕೃಪೆಯನ್ನು ಭಾವಿಸಿ ಆಶೀರ್ವಾದ ಪಡ್ಕೊಂಡೋಗಿ. ಆಶೀರ್ವಾದ ನಿಮಗೆ ಅಮೃತ ಆಗ್ತದೆ, ಮುಂದಿನ ಎತ್ತರಕ್ಕೆ ಏರ್ಲಿಕ್ಕೆ ಏಣಿ ಆಗ್ತದೆ. ಇವತ್ತು ತಗೊಂಡೋಗುವಂಥ ಮಂತ್ರಾಕ್ಷತೆ ಇದೆಯಲ್ಲ, ನೀ ಆಶೀರ್ವಾದ ಇದೆಯಲ್ಲ, ಇನ್ನೂ ಎತ್ತರಕ್ಕೆ ಏರೋದಕ್ಕೆ ನಿಮಗದು ಏಣಿ ಆಗ್ತದೆ. ಏಣಿ ಆಗಲಿ ಎಂಬುದಾಗಿ ಭಾವಿಸಿ, ದೊಡ್ಡವರಾಗಿ ನಿಮ್ಮನ್ನು ನೋಡುವ ದಿನ ಬರಲಿ, ದೊಡ್ಡವರಾಗಿ ನಿಮ್ಮನ್ನು ಇಲ್ಲಿಯೇ ನೋಡುವ ಸುದಿನ ಬರಲಿ, ಮಹಾದಿನ ಬರಲಿ ಎನ್ನುವ ಹಾರೈಕೆಗಳೊಂದಿಗೆ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.